ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ನನ್ನ ಆರಾಧ್ಯ ದೇವ ಶ್ರೀ ಏಳುಕೊಪ್ಪರಿಗೆ ನಂದೀಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ShreeBasaveshwara jyotishya YouTube channel ತಾವು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳುತ್ತಾ, ಮೇ ತಿಂಗಳ ಕುಂಭ ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಕುಂಭ ರಾಶಿಯವರಿಗೆ ಯಾವ ಸ್ಥಿತಿಯಾಗಿ ಗ್ರಹಗಳ ಬದಲಾವಣೆ ಇದೆ ಮತ್ತು ಆ ಗ್ರಹಗಳ ಪರಿಣಾಮದಿಂದ ಕುಂಭರಾಶಿಗೆ ಶುಭನ ಅಥವಾ ಅಶುಭನ ಅನ್ನುವಂಥದ್ದು ತಿಳಿದುಕೊಳ್ಳ ಬರೋಣ. ಮೊದಲನೇದಾಗಿ ಚತುರ್ಥದಲ್ಲಿ ಗುರು ಸ್ಥಿತನಾಗಿರ್ತಾನೆ. ಈಗ ಮೇ 1ನೇ ತಾರೀಕು ಶತ್ರುವಿನ ಮನೆಯಲ್ಲಿ ಗುರು ಇರ್ತಾನೆ ಅಂತ. ಚತುರ್ಥ ಭಾವವನ್ನು ನಾವು ಮಾತೃ ಸುಖ, ಮಾನಸಿಕ ಸುಖ, ದೈಹಿಕ ಸುಖ, ಆರ್ಥಿಕ ಸುಖ ಅಂತ ಕರ್ಕೊಳ್ತೀವಿ. ಜೊತೆಗೆ ಕುಂಭ ರಾಶಿಯಿಂದ ವೃಷಭ ರಾಶಿ ಚತುರ್ಥ ಭಾವ ಆಗುತ್ತೆ. ಶುಕ್ರನ ಮನೆಯಲ್ಲಿ ಗುರು, ಶುಕ್ರ ಶತ್ರು ಗುರುವಿಗೆ, ಜೊತೆಗೆ ರವಿ, ಜೊತೆಗೆ ಬುಧ, ಹೀಗೆ ಗ್ರಹಗಳ ಸ್ಥಿತಿ ವೃಷಭ ರಾಶಿಯಲ್ಲಿ ಇರುತ್ತೆ. ಜೊತೆಗೆ ಜನ್ಮದಲ್ಲಿ ಶನಿ ಸ್ಥಿತನಾಗಿದ್ದಾನೆ, ದ್ವಿತೀಯದಲ್ಲಿ ಕುಜರಾಹು ಸ್ಥಿತನಾಗಿದ್ದಾನೆ, ತೃತೀಯದಲ್ಲಿ ಬುಧ ಸ್ಥಿತನಾಗಿದ್ದಾನೆ, ಚತುರ್ಥದಲ್ಲಿ ಶುಕ್ರ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಇನ್ನು ರವಿ ವೃಷಭ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಚತುರ್ಥ ಗುರು ಇರುವುದರಿಂದ ಮಾತೃ ಸುಖ, ಮಾನಸಿಕ ಸುಖ, ದೈಹಿಕ ಸುಖ, ಆರ್ಥಿಕ ಸುಖ ಎಲ್ಲವೂ ಕೂಡ ಕೊಡ್ತಾನೆ. ಜೊತೆಗೆ ವಸ್ತು ವಾಹನ ಸುಖನೂ ಕೂಡ ಕೊಡ್ತಾನೆ ಅಂತ. ಅಂಗಾರಕೋ ಭೂಮಿಪುತ್ರ, ಈ ವರ್ಷ ಪೂರ್ತಿ ಕುಜ ರಾಜನಾಗಿರುವುದರಿಂದ ಕುಜನನ್ನ ಪ್ರಾರ್ಥನೆಯನ್ನು ಮಾಡಿದ್ರೆ ಅತ್ಯಂತ ಶುಭ ಫಲಗಳನ್ನ ತಾವು ಕಾಣ್ತೀರಾ ಅಂತ. ಜೊತೆಗೆ ಅಣ್ಣ ತಮ್ಮಂದಿರು, ದಾಯಾದಿಗಳು, ಬಂಧು ಮಿತ್ರರಿಂದಲೂ ಕೂಡ ಸುಖವನ್ನು ಕಾಣ್ತೀರಾ ಅಂತ. ಜೊತೆಗೆ ತಾವು ಮಾಡುವಂತಹ ಯಾವುದೇ ಕೆಲಸ ಕಾರ್ಯಗಳಲ್ಲಾಗಲಿ ಉತ್ತಮ ಫಲವನ್ನು ತಾವು ಕಾಣ್ತೀರಾ ಅಂತ. ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ, ಜೊತೆಗೆ ಆರ್ಥಿಕ ಲಾಭ ಆಗುತ್ತೆ. ನವ ವಧುವರರಿಗೆ ಉತ್ತಮ ಸಮಯ ಇದೆ. ಇನ್ನು ಕುಟುಂಬದ ಜೀವನದಲ್ಲಿ ಉತ್ತಮವಾಗಿ ಇರುವಂತಹದ್ದು. ಇನ್ನು ವಿವಾಹಾದಿ ಕಾರ್ಯಗಳು ಕೂಡ ಶುಭ ಫಲವನ್ನ ತಾವು ಕಾಣಬಹುದಾಗಿದೆ. ಕೃಷಿಯಲ್ಲಿ ಆರ್ಥಿಕ ಲಾಭವನ್ನು ತಾವು ಕಾಣ್ತೀರಾ. ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವವನ್ನು ಪ್ರಾಪ್ತಿಯಾಗ್ತದೆ ಅಂತ. ಇನ್ನ ಸ್ವಲ್ಪ ಅಧಿಕ ತಿರುಗಾಟವನ್ನ ತಾವು ಈ ತಿಂಗಳು ಕಾಣ್ತೀರಾ ಅಂತ. ನಾನಾ ರೀತಿಯಾಗಿ ಚಿಂತೆ, ಕೆಲಸ ಕಾರ್ಯಗಳಲ್ಲಿ ಕೂಡ ಸ್ವಲ್ಪ ಹಿನ್ನಡೆ ಆಗ್ತದೆ. ಕೋರ್ಟ್ ಕಚೇರಿಗಳಿಗೆ ಜಯ ನಿಮ್ಮದಾಗಿರುತ್ತೆ. ಆರೋಗ್ಯದ ಕಡೆ ಈ ತಿಂಗಳ ಅಂತ್ಯದಲ್ಲಿ ಸ್ವಲ್ಪ ಗಮನವನ್ನು ಇಟ್ಕೋಬೇಕು. ಜೊತೆಗೆ ಗಣಪತಿಯನ್ನ ಪ್ರಾರ್ಥನೆಯನ್ನು ಮಾಡಬೇಕು. ಕುಂಭರಾಶಿಯವರು ಗಣಪತಿಯನ್ನ ನಿರಂತರವಾಗಿ 9 ದಿನಗಳ ಕಾಲ ಗಣಪತಿ ಪ್ರಾರ್ಥನೆಯನ್ನು ಮಾಡಿದ್ರೆ ತಮಗೆ ಬಂದಿರತಕ್ಕಂಥ ಯಾವುದೇ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುವಂತಹ ಶಕ್ತಿ ಮಹಾಗಣಪತಿಗಿರುತ್ತೆ. ಗಂ ಗಣಪತೇ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗ ಆ ಮಂತ್ರವನ್ನ ಬರಲಿಲ್ಲ ಅಂತಂದ್ರೂ ಕೂಡ ಮಹಾಗಣಪತಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಸುಲಭ ಪರಿಹಾರ ಅಂದ್ರೆ ಬೆಳಗ್ಗೆ ಎದ್ದು ಬಿಳಿ ಎಕ್ಕದ ಪತ್ರೆಯನ್ನು ತಂದು ಮಹಾಗಣಪತಿಗೆ ಅರ್ಪಿಸಿದರೆ ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಕೂಡ ಸುಲಭವಾಗಿ ಆಗುತ್ತೆ ಅಂತ. ಆದ್ರಿಂದ ಗಣಾನಾಂ ತ್ವಂ ಗಣಪತಿಗಂ ಭವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತೆ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ. ಈ ಮಂತ್ರವನ್ನ ಪ್ರತಿನಿತ್ಯ 9 ಬಾರಿ, ತಪ್ಪಿದ್ರೆ 5 ಬಾರಿ ಪಠನೆಯನ್ನ ಮಾಡಿ ತುಂಬಾ ಶುಭ ಫಲವನ್ನ ತಾವು ಕಾಣಬಹುದಾಗಿದೆ. ತಮ್ಮೆಲ್ಲರೂ ಕೂಡ ನಮಸ್ಕಾರಗಳು. ShreeBasaveshwara jyotishya YouTube ಚಾನಲ್ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳುತ್ತಾ ನಮಸ್ಕಾರಗಳು.